ಇವನು ಪಕ್ಷದಿಂದ ಉಚ್ಚಾಟನೆ ಆಗಿರ್ತಕ್ಕಂಥ ವ್ಯಕ್ತಿ. ನಾವೀಗಾಗಲೇ ಇವನು ನನ್ನ ಸದಸ್ಯ ಆಗ ಆ್ಯಕ್ಚುಲಿ ಇವ್ನು ನಮಗೆ ಪಕ್ಷಕ್ಕೂ ನಮಗೆ ಸಂಬಂಧನೇ ಇಲ್ಲ ಇವನು. ಆದರೂ ಇಂಥ ಕ್ರಿಮಿಗಳು ನಮ್ಮ ಪಕ್ಷದಲ್ಲಿ ಇರಬಾರ್ದು ಅಂತಂದೇಳಿ ನಾವು ಮುಂದೊಂದು ದಿನ ಇವೆಲ್ಲ ಮುಳ್ಳುಗಳು ಅಂತಂದೇಳಿ ಇವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕಂತ ಈಗಾಗಲೇ ನಾವು ಜಿಲ್ಲಾ Congress ಸಮಿತಿಯವರು ತೀರ್ಮಾನವನ್ನು ಮಾಡಿ ಈಗಾಗಲೇ ನಾವು ಶಿಸ್ತು ಸಮಿತಿಗೆ ನಾವು ಅದನ್ನು ರಹೀಮ್ ಖಾನ್ರವರಿಗೆ ಶಿಫಾರಸು ಮಾಡಿ ಕಳಿಸಿದ್ದೇವೆ. ಅದು ಸಭೆ ಸೇರದೇ ಇರೋದ್ರಿಂದ ಅದನ್ನ ಉಚ್ಚಾಟನೆ ಮಾಡೋದು ಸ್ವಲ್ಪ ತಡ ಆಗಿರ್ಬೋದು. ಇನ್ನು ವಾರದೊಳಗೆ ಅದನ್ನು ಉಚ್ಚಾಟನೆ ಮಾಡಿಸ್ತಕ್ಕಂಥ ನಾವು ಕೆಲಸವನ್ನು ಖಂಡಿತ ಆಗುತ್ತೆ. ಇವನಿಗೂ ನಮ್ಮ ಪಕ್ಷಕ್ಕೂ ನಮ್ಮ ನಾಯಕರಿಗೂ ಇವನಿಗೂ ಸಂಬಂಧನೇ ಇಲ್ಲ. ಇದನ್ನು ಯಾವುದೂ ಸಹ ಗೊತ್ತಿಲ್ಲದಿರ್ತಕ್ಕಂಥ ಇವನು, ನಮ್ಮ ಪಕ್ಷದ ಬಗ್ಗೆ ಮಾಹಿತಿನೇ ಗೊತ್ತಿಲ್ಲದಕ್ಕಂಥ ಇರ್ತಕ್ಕಂಥ ಇವನು ಇವನು ಯಾಕೆ ಇಲ್ಲಿ ಬಂದು ಜನಗಳ ಮಧ್ಯೆ ಸುಮ್ಮನೆ ಗೊಂದಲ ಸೃಷ್ಟಿ, ಇವನು ಬೇರೆ ಇವನು ಅಹಿಂದ ವರ್ಗ, ಮೇಲ್ಜಾತಿ, ಕೆಳಜಾತಿ ಅಂತ ಹೇಳಿ ಸೃಷ್ಟಿ ಮಾಡೋಕೆ ಹೊಂಟಿದ್ದಾನೆ. ಇವತ್ತು ಜನ ಇವನು ಏನು ಇದನ್ನು ಸೃಷ್ಟಿ ಮಾಡೋಕೆ ಹೊಟ್ಟಿದ್ದಲ್ಲ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ, ಅದಕ್ಕೆ ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ. ಠೇವಣಿ ಉಳಿಸೋಣಕ್ಕಾಗಲಿಲ್ಲ ಇವನು ಹಣೆ ಬರೋಕ್ಕೆ. ನಾನು ಅಹಿಂದ ವರ್ಗದಿಂದ ಬೇರೆ ನಮ್ಮಲ್ಲಿ ಏನು ಮಾಡಿದ್ರೆ ಅಂದರೆ ಡಿವೈಡ್ ಮಾಡೋಕ್ಕೆ ಪ್ರಯತ್ನ ಪಟ್ಟ, ನಮ್ಮ ಮತದಾರರನ್ನೇ ಇವತ್ತು ಡಿವೈಡ್ ಮಾಡ್ತಕ್ಕಂಥ ಪ್ರಯತ್ನ ಪಟ್ಟ. ಇವತ್ತು ಜಿಲ್ಲೆ ಜನಕ್ಕೆ ಗೊತ್ತಿದೆ, ಮಲ್ಲಿಕಾರ್ಜುನ್ ಯಾವತ್ತೂ ಸಹ ಹಿಂದುಳಿದ ವರ್ಗದವ್ರ ಪರವಾಗಿರ್ತಕ್ಕಂಥವ್ರು. ಶಾಮನೂರು ಶಿವಶಂಕರರು ಅಷ್ಟೇ, ಮಲ್ಲಿಕಾರ್ಜುನವರು ಅಷ್ಟೇ. ಇವತ್ತು ಎಲ್ಲ ಜಾತಿ ವರ್ಗದವರು ಸಹ ನಮ್ಮ ಜಿಲ್ಲೆಯಲ್ಲಿ ಮಲ್ಲಿಕಾರ್ಜುನವ್ರನ್ನ ಅಷ್ಟು ಪ್ರೀತಿ ವಿಶ್ವಾಸದಿಂದ ಕಾಣ್ತಾರೆ, ಗೌರವದಿಂದ ಕಾಣ್ತಾರೆ. ಅದಕ್ಕೆ ಸಾಕ್ಷಿ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಅವರು ಧರ್ಮಪತ್ನಿ ಡಾಕ್ಟರ್ prabha mallikarjun ಆಯ್ಕೆಯಾಗಿರ್ತಕ್ಕಂಥದ್ದು. ಇವನೆಲ್ಲೋ ಲೋಕಸಭಾ ಚುನಾವಣೆಗಿಂತ ಮುಂಚೆ ಆರು ತಿಂಗಳು ಮುಂಚೆ ಬಂದು ಇವತ್ತು ಪಕ್ಷ ಕಟ್ಟಿದನಲ್ಲ, ಬೆಳೆಸಿದನಲ್ಲ, ಒಂದು ಹೋರಾಟ ಮಾಡಲಿಲ್ಲ, ಒಂದು ಬಾವುಟ ಹಿಡಿಲಿಲ್ಲ, ಒಂದು ಒಂದು Congress ಕಚೇರಿಗೆ ಬಂದಿಲ್ಲ, ಹೋಗಲಿ ಜಿಲ್ಲಾಧ್ಯಕ್ಷ ಜೊತೆಗೆ ಸಂಪರ್ಕ ಇಟ್ಕೊಳ್ಳಿಲ್ಲ, ಜಿಲ್ಲಾ ಮಂತ್ರಿಗಳ ಜೊತೆಗೆ ಸಂಪರ್ಕ ಇಲ್ಲ, ಯಾವುದೇ ಕಾರ್ಪೊರೇಟರ್ ಮುಖಂಡರ ಜೊತೆ ಸಂಪರ್ಕ ಇಲ್ಲ.
Congress ಕಚೇರಿ ಕಾಲಿಟ್ಟು
ಏಕ್ದಮ್ ಬಂದು ಲೋಕಸಭಾ ಚುನಾವಣೆ ಟಿಕೆಟ್ ಕೇಳಿದಂಥ ವ್ಯಕ್ತಿ ಇವತ್ತು ನಮ್ಮ ನಾಯಕರ ಬಗ್ಗೆ ಮಾತಾಡ್ತಾರೆ ಅಂದರೆ ಇವ್ರಿಗೆ ಏನು ನೈತಿಕ ಹಕ್ಕಿದೆ ಅನ್ನೋದನ್ನ ನಾನು ಪ್ರಶ್ನೆ ಮಾಡೋಕ್ಕೆ ಪಕ್ಷದಲ್ಲಿರ್ಬೋದು, ಬೇರೆ ವಿಚಾರಗಳಿರ್ಬೋದು, ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ನೆಮ್ಮದಿಯಾಗಿದ್ದಾರೆ. ಇಲ್ಲಿ ನೀವು ಬಂದು ಮೇಲ್ಜಾತಿ ಕೆಳಜಾತಿ ಹಿಂದ ಅಹಿಂದ ಈ ಹಿಂದ ಅಂತೇಳಿ ಭಿನ್ನಾಭಿಪ್ರಾಯವನ್ನು ಮೂಡಿಸ್ತಕ್ಕಂಥ Congress ಪಕ್ಷವನ್ನು ಹೊಡಿತಕ್ಕಂಥ ಕೆಲಸಕ್ಕೆ ನಾವು ಅವಕಾಶವನ್ನು ಕೊಡೋದಿಲ್ಲ. ಈ ನಿಮ್ಮ ಹೇಳಿಕೆಗಳನ್ನು ಇಲ್ಲಿಗೆ ನಿಲ್ಲಿಸಬೇಕು. ನಿಮ್ಮ ಏನಾದ್ರು ಬೇರೆ ಹೋರಾಟಗಳಿದ್ದರೆ ನಿನ್ನ ಪಾಡಿಗೆ ನಿನ್ನ ಮಾಡ್ಕೊಳ್ಳೋದು ನಿನ್ನ ಕೆಲಸ, ನಿನ್ನ ಇಷ್ಟ.
ಪಕ್ಷಕ್ಕೆ ಸಂಬಂಧ.
ಅದು ನಿನಗೂ ನಮ್ಮ ನಾಯಕರಿಗೂ ಪಕ್ಷಕ್ಕೂ ಸಂಬಂಧ ಇಲ್ಲ. ನೀನು ಇನ್ನೊಮ್ಮೆ ನಮ್ಮ ಪಕ್ಷದ ಮುಖಂಡರ ಬಗ್ಗೆ, ಪಕ್ಷದ ಬಗ್ಗೆ ಏನಾದ್ರು ನೀನು ಈ ಥರ ಅಪಚ ಒಂದು ಏನು ಜನಗಳಿಗೆ ತಪ್ಪು ಮಾಹಿತಿ ಕೊಡ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟರೆ ಇದ್ರ ಪರಿಣಾಮವನ್ನು ಎದುರಿಸಬೇಕಾಗುತ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ನಾನು ದಯವಿಟ್ಟು ಇದನ್ನ ಈ ತಪ್ಪುಗಳನ್ನ ಇಲ್ಲಿಗೆ ತಿದ್ಕೊಳ್ಬೇಕು. ನಿಮ್ಮ ಹಿಂದೂ ತಪ್ಪು ಮಾಡಿದಿರಿ. ಈ ಲೋಕಸಭಾ ಚುನಾವಣೆ ಟಿಕೆಟ್ ಕೇಳೋ ಸಂದರ್ಭದಲ್ಲಿ ಯಾವುದೇ ಪಕ್ಷದ ನಾಯಕರು ಮುಖಂಡರು ಸಂಪರ್ಕ ಮಾಡಲಿಲ್ಲ, ಜಿಲ್ಲಾಧ್ಯಕ್ಷ ಸಂಪರ್ಕ ಇಲ್ಲ, ಮಂತ್ರಿಗಳು ಸಂಪರ್ಕ ಮಾಡಲಿಲ್ಲ, ಯಾವುದೇ ಮುಖಂಡರು ಸಂಪರ್ಕ ಇಲ್ಲದ ಬಂದು ನೇರವಾಗಿ ಬಂದು ನೇರವಾಗಿ ಪಾದಯಾತ್ರೆ ಮಾಡ್ತೀನಿ ನಾನು, ನನ್ನ ಜನ ಇದು ಮಾಡಿಬಿಡ್ತಾರೆ ಅಂತ ಹೇಳಿ ಹೋಗಿದ್ರಿ. ಮತ್ತು ಈಗ ಪಕ್ಷದಿಂದ ನೀವು ತಿರಸ್ಕೃತಗೊಂಡು, ಜನಗಳಿಂದ ತಿರಸ್ಕೃತಗೊಂಡು, ಠೇವಣಿಯನ್ನು ಕಳ್ಕೊಂಡು ಇವತ್ತು ಬಂದು ಜಿಲ್ಲಾ ನಾಯಕರ ಬಗ್ಗೆ ಮಾತಾಡ್ತಿದ್ರಲ್ಲ, ನಿಮಗೇನು ಹಕ್ಕಿದೆ, ನೈತಿಕತೆ ಇದೆ ಅನ್ನೋದನ್ನ ಇವತ್ತು ಸ್ಪಷ್ಟವಾಗಿ ಹೇಳಬೇಕು. ನೀವು ಯಾವತ್ತೋ ಇಲ್ಲೆಲ್ಲ bengaluru ಇಂದ ಬಂದು ಎರಡು ದಿವಸ ಬಂದು ಇಲ್ಲೆಲ್ಲ ಪತ್ರಿಕೆಯಲ್ಲಿ ಬಂದು ಹೇಳಿಕೆ ಕೊಟ್ಟು ಹೋಗ್ಬಿಟ್ರೆ ಜನ ಇದನ್ನು ನಂಬೋದಿಲ್ಲ. ಜನ ಇವತ್ತು ನಿನಗೆ ಉತ್ತರ ಕೊಟ್ಟಿದ್ದಾರೆ, ನೀನು ಮಾಡಿದ್ದ ತಂತ್ರಗಳು ಇಲ್ಲಿ ನಡೀಲಿಲ್ಲ. ಇವತ್ತು ನಿನ್ನ ತಂತ್ರಗಾರಿಕೆ ವಿರುದ್ಧವಾಗಿ ಇವತ್ತು ಜನ ನೀನೇನು ಜಾತಿಯನ್ನು ಎತ್ಕಟ್ಟ ಕೊಟ್ಟಿದ್ದಿ, ಆ ಜಾತೀಯತೆಯನ್ನು ಎತ್ಕಟ್ಟೋದನ್ನ ಬಿಡಬೇಕು. ಯಾಕೆಂದರೆ ಇವತ್ತು ಎಲ್ಲ ಒಂದು ಏನು ಕೆಲಸ ಕಾರ್ಯಗಳಾಗಬೇಕಂದ್ರೆ ಇವತ್ತು ರಾಜಕಾರಣಿಗಳು ಇರ್ಬೋದು, ಅಧಿಕಾರಸ್ಥರು ಇರ್ಬೋದು, ಎಲ್ಲ ಜಾತಿಯವ್ರಿಗೂ ಆ ಸಮಾಜದ ಕೆಲಸಗಳಾಗಬೇಕು. ನೀನು ಯಾವುದೋ ಒಂದು ಸಮಾಜ ಎತ್ಕಟ್ಟಿ ಸಮಾಜನ ಹಾಳು ಮಾಡಿ ನಿನ್ನ ಬಿಸ್ನೆಸ್ಸನ್ನು ಉದ್ಯೋಗನ ಮಾಡ್ಕೊಂಡು ನೀನೆಲ್ಲ bengaluru ಮಂಗಳೂರು ಅಡ್ಡಾಡ್ಕೊಂತ ಇದ್ದರೆ ನಾಳೆ ಸಮಾಜದಲ್ಲಿ ಇಲ್ಲಿ ಅನುಭವಿಸ್ಬೇಕಾಗುತ್ತೆ ಕಷ್ಟ ಸುಖಗಳನ್ನು. ಅವಾಗ ಯಾರೂ ಸ್ಪಂದಿಸೋದಿಲ್ಲ. ಹೋಗಪ್ಪ ನಿಮ್ಮ ನಾಯಕ ಅದಾನೆ ಮತ್ತು ಅವನೇನೋ ಭಾರಿ ಹೇಳಿಕೆ ಕೊಟ್ಟಿದ್ರೆ ಅವ್ನು ಕರ್ಕೊಂಬಂದು ಕೆಲಸ ಮಾಡಿಸ್ಕೊಂಡ್ರೆ ಅನ್ನೋ ಒಂದು ಮಾತುಗಳು ಇಲ್ಲಿ ಉದ್ಭವ ಆಗ್ತವೆ. ದಯವಿಟ್ಟು ಇದನ್ನು ಪಕ್ಷ ಒಂದು ಏನು ಜ ಒಂದು ಜನಾಂಗವನ್ನು ಒಂದು ಏನು ಇದನ್ನು ಒಗ್ಗಟ್ಟನ್ನು ಹಾಳು ಮಾಡ್ತಕ್ಕಂಥ, ಜನಾಂಗಕ್ಕೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನು VinayKumar ಬಿಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೀನಿ. ಅವರೇನು ನಮ್ಮ ಪಕ್ಷಕ್ಕೆ ಸಂಬಂಧ ಇಲ್ಲ, ಅವರು ಸದ್ಯದಲ್ಲೇ ಉಚ್ಚಾಟನೆ ಆದೇಶ ಬರುತ್ತೆ. ಅವರೇನು ನಮ್ಮ ಪಕ್ಷದವರು ಅಲ್ಲ. ಅವನು ಪದೇ ಪದೇ ನಮ್ಮ ನಾಯಕರ ಬಗ್ಗೆ ಮಾಡ್ತಾ ಮಾತಾಡ್ತಕ್ಕಂಥ ಯೋಗ್ಯತೆ ಅವನಿಗಿಲ್ಲ. ಇದನ್ನು ಇಲ್ಲಿಯೇ ಕೈ ಬಿಡಬೇಕು ಅಂತೇಳಿ ನಾನು ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ.
ನಿಮ್ಮ ಪಕ್ಷದವರು.